ಧರ್ಮದ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸುವ ಸ್ವಾತಂತ್ರ್ಯ ಯಾವ ರಾಜಕೀಯ ಪಕ್ಷಗಳಿಗೂ ಇಲ್ಲ ಎಂದು ರಂಭಾಪುರಿ ಜಗದ್ಗುರುಗಳು ಹೇಳಿದರು. davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕಾಶೆಟ್ಟಿಹಳ್ಳಿಯಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಅವರದೇ ಆದ ಧರ್ಮ ಪಾಲನೆ ಮಾಡಲು ಸಂವಿಧಾನ ಅವಕಾಶ ನೀಡಿದೆ ಎಂದರು. ನಮ್ಮನ್ನು ಆಳುವ ರಾಜಕೀಯ ಪಕ್ಷದವರು ಜಾತಿ ಜಾತಿಗಳ ನಡುವೆ ಸಂಘರ್ಷ ತರುವ ಬದಲು ಸಹಬಾಳ್ವೆಯಿಂದ ಇರುವಂತೆ ಅವಕಾಶ ಮಾಡಿಕೊಡಬೇಕೆಂದರು. ಇನ್ನು ಸರ್ಕಾರಿ ಸ್ಥಳಗಳಲ್ಲಿ ಧಾರ್ಮಿಕ ಸಭೆ ನಡೆಸದಂತೆ ರಾಜ್ಯ ಸರ್ಕಾರ ನಿಷೇಧ ಮಾಡಿದ್ದು, ಈ ವಿಚಾರವಾಗಿ ಪ್ರತಿಕ್ರಿಯಿಸಿದ ಸ್ವಾಮೀಜಿ, ಸರ್ಕಾರ ಈಗ ಒಂದು ನಿರ್ಧಾರ ತೆಗೆದುಕೊಂಡಿದ್ದು ಅದಕ್ಕೆ ಹೈಕೋರ್ಟ್ ತಡೆಯಾಜ್ಞೆ ನೀಡಿದ್ದು, ಅದು ಪೂರ್ಣ ಆಗುವವರೆಗೆ ಅದರ ಬಗ್ಗೆ ಏನು ಹೇಳೋದಿಲ್ಲ ಎಂದರು. ರಾಜ್ಯದಲ್ಲಿ ಮಳೆಯಾಗಿದೆ, ರಸ್ತೆ ಗುಂಡಿಗಳಾಗಿವೆ, ಅವುಗಳನ್ನು ಅಭಿವೃದ್ಧಿಪಡಿಸಬೇಕಿದೆ ಎಂದ ಸ್ವಾಮೀಜಿ, ಜಾತಿಗಿಂತ ಧರ್ಮ ಪರಂಪರೆ ಮುಖ್ಯ, ಅವುಗಳನ್ನು ಉಳಿಸಿಕೊಳ್ಳುವ ಕೆಲಸ ಮಾಡಬೇಕಿದೆ ಎಂದರು. ಕೆಲವರು ಸರ್ಕಾರದ ಸವಲತ್ತಿಗಾಗಿ ಧರ್ಮದ ಒಡಕಿನ ಮಾತುಗಳನ್ನಾಡುತ್ತಿದ್ದು, ಮುಂದುವರೆದ ಜಾತಿಯಲ್ಲಿ ಕೂಡ ಬಡವರು ಇದ್ದಾರೆ, ಅಂತಹ ಬಡವರ ಬಗ್ಗೆಯೂ ಕೂಡ ರಾಜ್ಯ ಸರ್ಕಾರ ಚಿಂತನೆ ನಡೆಸಬೇಕಿತ್ತು, ಅದು ಆಗಿಲ್ಲ ಎಂದ ಸ್ವಾಮೀಜಿ, ಜಾತಿ ಆಧರಿಸಿ ಸೌಲಭ್ಯಗಳನ್ನು ಕೊಡುವುದಕ್ಕಿಂತ ಆರ್ಥಿಕವಾಗಿ ದುರ್ಬಲವಾಗಿರುವವರಿಗೆ ಸರ್ಕಾರ ಸೌಲಭ್ಯ ನೀಡಬೇಕು ಎಂದರು.
ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳು ಜನರನ್ನು ಕಾಡ್ತಾ ಇರುವಂಥದ್ದು ನಿಜ. ಆದರೆ ಆಯಾ ಕಾಲಘಟ್ಟಗಳಲ್ಲಿ ಸರ್ಕಾರ ಏನು ಕೆಲವು ಒಳ್ಳೆಯ ನಿರ್ಧಾರಗಳನ್ನು ಕೂಡ ಕೈಗೊಂಡಿರ್ಬೋದು, ಕೆಲವು ಜನರಿಗೆ ಅಹಿತಕರವಾದಂಥ ನಿರ್ಧಾರಗಳನ್ನು ಕೂಡ ಕೈಗೊಂಡಿರ್ಬೋದು. ಒಳ್ಳೆಯ ನಿರ್ಧಾರ ಕೈಗೊಂಡಾಗ ಎಲ್ಲ ಸಮುದಾಯದವರು ಬೆಂಬಲಿಸುವಂಥದ್ದು ಸಹಜ. ಆದರೆ ಧರ್ಮಕ್ಕೆ ವ್ಯತಿರಿಕ್ತವಾದಂಥ ಮತ್ತು ಧರ್ಮದ ವಿರುದ್ಧವಾದಂಥ ನಿರ್ಧಾರಗಳನ್ನು ಕೈಗೊಂಡಾಗ ಎಲ್ಲ ಹಿಂದಿನ ದಿನಗಳಲ್ಲಿ ಅದನ್ನು ಪ್ರಬಲವಾಗಿ ವಿರೋಧಿಸಿದ್ದು ಕೂಡ ಈ ನಾಡಿನ ಜನತೆಗೆ ಗೊತ್ತಿದೆ. ಇನ್ನೂ ಯಾವುದೇ ನಿರ್ಧಾರ ಸರ್ಕಾರ ಕೈಗೊಂಡಿದ್ರೂ ಕೂಡ ಈಗ ಹೈಕೋರ್ಟ್ ಅದಕ್ಕೆ ತಡೆಯಾಜ್ಞೆಯನ್ನು ನೀಡಿದೆ. ಪೂರ್ಣ ಆಜ್ಞೆ ಆಗುವವರೆಗೆ ಧರ್ಮಪೀಠಗಳು ಅದರ ಬಗ್ಗೆ ಹೆಚ್ಚಿಗೆ ಹೇಳಲಿಕ್ಕೆ ಇಚ್ಛೆಯನ್ನು ಪಡೋದಿಲ್ಲ. ಭಾರತ ದೇಶದಲ್ಲಿ ಅವರವರ ಧರ್ಮ ಪರಿಪಾಲನೆ ಮಾಡಲಿಕ್ಕೆ ಅವರಿಗೆ ಸ್ವತಂತ್ರವಾದಂಥ ಹಕ್ಕು ಸಂವಿಧಾನ ಕೊಟ್ಟಿದೆ. ಯಾವುದೇ ಧರ್ಮದ ಹಕ್ಕನ್ನು ಅದನ್ನು ಮೊಟಕುಗೊಳಿಸುವಂಥ ಅಧಿಕಾರ ಯಾವುದೇ ರಾಜಕೀಯ ಪಕ್ಷಗಳಿಗೆ ಇರುವುದಿಲ್ಲ ಅಂತ ನಾವು ಹೇಳ್ತೇವೆ ಹೊರತು ಮತ್ತೊಂದಲ್ಲ. ಅದಕ್ಕೆ ನಮ್ಮನ್ನು ಆಳುವಂಥ ರಾಜಕಾರಣಿಗಳು ಜಾತಿ ಜಾತಿಗಳ ಮಧ್ಯೆ ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡದೆ ಎಲ್ಲರನ್ನೂ ಕೂಡ ಸಮಾನ ದೃಷ್ಟಿಯಲ್ಲಿ ಕಂಡು ಒಂದು ಆದರ್ಶಮಯವಾದಂಥ ಮತ್ತು ಶಾಂತಿಯ ಬೀಡನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ರಾಜ್ಯದಲ್ಲಿ ಅನೇಕ ಅಭಿವೃದ್ಧಿಪರವಾದಂಥ ಕಾರ್ಯಕ್ರಮಗಳು ಮಾಡುವಂಥ ಅವಶ್ಯಕತೆ ಬಹಳಷ್ಟಿದೆ. ಈ ವರ್ಷ ಮಳೆಗಾಲ ಬಹಳ ಕಡೆ ಆಗಿರುವುದರಿಂದ ರಸ್ತೆಗಳು ಭಾಳಷ್ಟು ಹಾಳಾಗಿ ಹೋಗಿವೆ. ಹಾಳಾದಂಥ ರಸ್ತೆಗಳನ್ನು ಪುನರ್ನಿರ್ಮಾಣ ಮಾಡಿದರೆ ಗ್ರಾಮೀಣ ಭಾಗದ ಜನರಿಗೆ ಭಾಳಷ್ಟು ಒಳ್ಳೆಯದಾದಿತ್ತು ಅನ್ನುವಂಥ ಭಾವನೆ ಇದೆ. ಆ ನಿಟ್ಟಿನಲ್ಲಿ ಸರ್ಕಾರ ಮುಂದಿನ ದಿನಗಳಲ್ಲಿ ನಿರ್ಧಾರ ಕೈಗೊಳ್ಬೋದು ಅಂಥೇಳಿ ನಾವು ಬಯಸಲಿಕ್ಕೆ. ರಂಭಾಪುರಿ ಪೀಠ ಯಾವಾಗಲೂ ಸಮಷ್ಟಿ ಪ್ರಜ್ಞೆಗೆ ಒತ್ತು ಕೊಡ್ತಾ ಬಂದಿದೆ. ಜಾತಿಗಿಂತ ಧರ್ಮ, ಸಂಸ್ಕೃತಿ, ಪರಂಪರೆ ಬಹಳ ಮುಖ್ಯ. ಅವುಗಳನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದೇ ಅಭಿಪ್ರಾಯಗಳನ್ನು ಹೊಂದಿ ಸಾಮರಸ್ಯದಿಂದ ಬದುಕಬೇಕು ಅನ್ನುವಂಥದ್ದು ಹಿಂದೂ ನಾವು ಹೇಳಿದ್ದೇವೆ, ಇವತ್ತು ಹೇಳ್ತಾ ಇದ್ದೇವೆ, ಮುಂದೂ ಕೂಡ ನಾವು ಹೇಳ್ತಾ ಇದ್ದೇವೆ. ಆದರೆ ಕೆಲವು ಸಮುದಾಯದ ಜನರು ಸರ್ಕಾರದ ಸವಲತ್ತುಗಳಿಗಾಗಿ ಅವರು ಅಂಥ ಒಡಕಿನ ಮಾತುಗಳನ್ನು ಹೇಳ್ತಾರೆ ಹೊರತು ಮತ್ತೊಂದಲ್ಲ. ಆದರೆ ನಮ್ಮ ರಾಜಕಾರಣಿಗಳು ಇವತ್ತು ಮುಂದುವರೆದಂಥ ಜನಾಂಗದಲ್ಲಿಯೂ ಕೂಡ ಕಡುಬಡವರಿದ್ದಾರೆ. ಇವತ್ತು ಜಾತಿಯಲ್ಲಿ ಉಚ್ಚ ಕುಲದಲ್ಲಿ ಹುಟ್ಟಿದ ಮಾತ್ರಕ್ಕೆ ಬಡವರು ಇಲ್ಲ ಅಂತಲ್ಲ, ಅಂಥ ಬಡವರ ಬಗ್ಗೆನೂ ಕೂಡ ವಿವೇಚನೆ ಮಾಡಿದರೆ ಅದು ಯಾವುದೇ ಸರ್ಕಾರಕ್ಕೆ ಬೆಲೆ ಬರ್ತಾ ಇದೆ. ಆದರೆ ಅಂಥ ಕೆಲಸ ಆಗ್ತಾ ಇಲ್ಲ ಅನ್ನುವಂಥ ನೋವು ನಮಗಷ್ಟೇ ಅಲ್ಲ, ಈ ನಾಡಿನ ಪ್ರಜ್ಞಾವಂತ ಮಠಾಧೀಶರು ಮತ್ತು ಅನೇಕ ಜನ ಅಭಿಮಾನಿಗಳಿಗೂ ಕೂಡ ಇದೇ ಭಾವನೆ ಇದೆ. ಅದಕ್ಕೆ ಮನುಷ್ಯನ ಜಾತಿಯನ್ನು ಆಧರಿಸಿ ಸವಲತ್ತುಗಳನ್ನು ಕೊಡೋದಕ್ಕಿಂತ ಆರ್ಥಿಕವಾಗಿ ದುರ್ಬಲಕ್ಕೆ ಒಳಗಾದಂಥ ಯಾವುದೇ ಸಮುದಾಯ ಇರಲಿ, ಅವರನ್ನು ಮೇಲೆತ್ತುವಂಥ ಅಭಿವೃದ್ಧಿ ಪರವಾದಂಥ ಕಾರ್ಯಗಳಿಗೆ ಬೆಂಬಲಿಸಿದ್ರೆ ಅದು ಇರುವಂಥ ಸರ್ಕಾರಕ್ಕಾಗಲಿ ಮತ್ತು ಆ ಕಾರ್ಯ ಯಾರು ಮಾಡ್ತಾರೋ ಅವರಿಗೆ ಒಂದು ಒಳ್ಳೆಯ ಹೆಸರು ಬರೋದರಲ್ಲಿ ಯಾವುದೇ ಅನುಮಾನ ಇಲ್ಲ.